ಯಾಕಂದ್ರೆ ನಮ್ಮ ಶಿವಣ್ಣ ತಳವಾರವರು ಪ್ರಯತ್ನ ಹ್ಯಾಂಗ ಹ್ಯಾಂಗ ಇನ್ನು ಉಳುಕಿದವರು ನವ ತರುಣರ ಹೆಸರ ಗೊತ್ತಿಲ್ಲಪ್ಪ ನನಗ.
ಹ್ಯಾಂಗ್ರಿಪ್ಪ?
ಗಾಲಿ ಪೀರಗ ಹೊಳಿ ನೀರು ತಂದು ಹಾಕಾಗೆ ವಿದ್ಯಾಶ್ರೀಗೆ ಕರೆಸ್ಬೇಕೆಂದು ಹಿಂಗ ಹಠ ಮಾತ್ರ ತೊಟ್ಟಿದರವರು ತಿಳಿಸುವೆ ತಮಗ.
ಬಂದು
ನೀರು ಹಾಕೋ ದಿವಸ Vidyashree ಮನಿ ಶಾಂತಿ ಮಾತ್ರ ಇತ್ತು ಅಲ್ಲಿ.
ಹೌದು.
ಯಾವೂರಾಗಿತ್ರಿ?
ಇನ್ನು ಚಿಕ್ಕೋಡಿ ತಾಲೂಕ ಕೊತ್ತಲಿವಾಡಿ ಅಂತ ಹೆಸರಾದ ಹಿಂಗ.
ಈ ಮಶ್ಮೂಳ ಒಂದ್ ಬೇರೆ ಏನ್ರಿ?
ಆ ವಿಷಯ ಮಾತ್ರ ತಿಳಿಸಿ ಖರೆ ಕೊಡ್ತೀನಿ ನಿನಗ. ನಮಗ ಹಾಡ್ಕಿಗೆ ಮಾತ್ರ ಹೇಳಿದ್ಲು ಹುಡುಗಿ ತಿಳಿಸುವೆ ತಮಗ. ನಮ್ಮ ಜೋಡಿಗೆ ಮಂದ್ರೂಪ ರಾಣವ್ಗ ಅವರಿಗೆ ನಮಗ ಮಾತ್ರ ಕೂಡಿಸಿ ಇದ್ಲು.
ಹೌದು, ರಾಣವ್ಗ.
ಆ ತಾರೀಖ ಖುಲ್ಲ ಇರ್ಲಾರ ಬಟ್ಟಿಗೆ ಒದಗಲಿಲ್ಲ ಹಿಂಗ. ಈಗ ಯಾವಾಗ ಕೂಡ್ಯಾದಂದ್ರ
ಹೌದು, ಕೂಡ್ಯಾರಂದ್ರ
ಖರೆ ಬಿತ್ತು ಸುಳ್ಳು ಬಿತ್ತು ಬ್ಯಾಡ.
ಬ್ಯಾಡ,
ಯಾಕಂದ್ರ ಬಿತ್ತೇವು ತೂರಿದ ಬೀಜ ಬೀಳ್ಬೇಕ್ಯವ್ವ ನಿನ್ನ ಕಣದಾಗ.
ಕಣದಾಗೆ ಬೀಳ್ಬೇಕು.
ಕಣ ಬಿಟ್ಟು ಹೊರಗ ಹೋದ್ರ ಹೆಣ ಅಂತಾರವ ನಿನಗ. ಇದಕ್ಕೆ ಒಯ್ದ ಮೊದಲ ಒತ್ತಿ ಬಿಡ್ರಿ ಅಪ್ಪ ಹೆಣ ಅದ ಮಣ್ಣಾಗ. ಸುತ್ತಮುತ್ತ ಹಿರಿಯರು ಬಂದು ಬಂದಾರ ಹಾಡ್ಕಿ ಕೇಳಬೇಕೆಂದು.
ಬಂದು
ಇನ್ನ ಯೂಟ್ಯೂಬ್ ಚಾನಲ್ದವರು ಖರೆ ಬಂದಾರೆದರೀಗ. ಒಳ್ಳೆಯದೋ ಚಂದ ಚಂದ ವಿಷಯಗಳ ತಂಗಿ ತೆಗೆದು ಮಾತಾಡ ಕೋಮಲ ಅಂಗಿ.
ಹೌದು.
ಮಂದಿ ಅಂಗಿ ತೊಟ್ಕೊಂಡು ಬಂದೀವಂತ ವಿಷಯ ತೆಗೆದಿದಳು ಹಿಂಗ. ಈ ಅಂಗಿ ತಯಾರ ಆಗಬೇಕಾದ್ರೆ ತಿಳಿಸುವೆ ನಿನಗ. ನಮ್ಮ ಬ್ರಹ್ಮಜ್ಞಾನಿ ಟೇಲರ್ ಬೇಕು ಸೂಜಿ ಸುತ್ತಲಾಕ ಒಳಗ. ಏ 360 ಕೂತ್ಗಳಿದಕ್ಕ ಯಾವತ್ತು ಅವು ಬರ್ಲಾರ್ದಂಗ ಗುರುವಿನ ನಾಮ ನುಡಿಯ ಬಾಯಾಗ.
ಹೌದು.
ನಾ ಅಂತೂ ಆಲ್ಮೇಲ್ದೊಳಗ ಭಾಳ ಹಳಿ ಮನುಷ್ಯ ತಂಗಿ, ನಿನ್ನ ಪದ ಕೇಳಬೇಕಂತ ಕುಂತಾರಂದಾಗ
ಹೌದು, ಆಲ್ಮೇಲ್ದಾಗ
ನಾವು ದೌಡ್ ಮುಗ್ಸಮಲ್ರಿ.
ನಾನು ದೌಡ್ ಮುಗಿಸ್ತೀನಿ, ನಿನಗ ಪಾಳ್ಯ ಕೊಡ್ತೀನಿ ಇನ್ನು ಮ್ಯಾಗ. ಇನ್ನ ತೂಗುಡ್ಸವ್ರಿಗೆ ಒಂದು ನಮಸ್ಕಾರ ಮಾಡಿ ತಿಳಿಸುವೆ ತಮಗ. ಜಗದ್ಗುರು ಜಗದೀಶ ನಿದ್ದಿ ಗುರು ಕೌದೇಶ, ಯಪ್ಪ ಮುದ್ದಿ ಹೊಡೆದಾಗ ನಿದ್ದಿ ಬರುವುದು ಸಹಜ ಎಲ್ಲರಿಗ. ಒಂದ ವರ್ಷದೊಳಗ 6 ತಿಂಗಳ ನಿದ್ದಿ, 6 ತಿಂಗಳ ಹೊಡಿಬೇಕು ಮುದ್ದಿ. ಇವತ್ತ ಒಂದ ದಿವಸ ಜಾಗೃತಿರುನು ಮುತ್ತನ ಹೆಸರ ಮ್ಯಾಗ. ಗಾಲಿಬ ಸಾಹೇಬ ಪೀರ್ ಅಂದ್ರ ಪ್ರಖ್ಯಾತ ಇಡೀ ಭಾರತದೊಳಗ. ಕುಲ 18 ಜಾತಿಯವರೆಲ್ಲ ಸಾಷ್ಟಾಂಗ ಹಾಕ್ತಾರವನೀಗ. ಆಲ್ಮೇಲ್ದೊಳಗ ಕುಲಭೇದ ಇಲ್ಲ,
ಹೌದು ಹೌದೇನ್ರಿಪ್ಪ?
ಭಾವೈಕ್ಯದಿಂದ ಮಾಡ್ತಾರ ಎಲ್ಲ. ಅಂದ್ರೆ ಕಾರ್ಯಕ್ರಮ ಪೂರ್ತಿ ಪ್ರಸಿದ್ಧ ಆದ ಇಡೀ ಕರ್ನಾಟಕದಾಗ. ಇಂಥ ಪವಿತ್ರ ಸ್ಥಾನದಾಗ ಬಂದು
ಬಂದು
ಹಿಂಗ ನೀವು ತೂರ್ಸ್ಲಕತ್ರಿ ಅಂದ್ರ ಮುಂದ ತೂಗುಡ್ಸ ಮಕ್ಕಳೇ ಹುಡ್ತಾವ ನಿಮ್ಮ ಮನಿತಾನದಾಗ.
ಏನಾಗ್ತದ್ರಿಪ್ಪ ಅವಾಗ?
ತೂಗುಡ್ಸಾವು ಹುಟ್ಲಿಲ್ಲ ಅಂದ್ರ ಬಾಟ್ಲಿ ಮಟ್ಲಿಗಳು ಹುಟ್ಟುದು ಗಟ್ಟಿ. ಹಿಂಗ ನೀವು ಬಾಟ್ಲಿಗೆ ರೊಕ್ಕ ಕೊಡ್ಲಿ ಅಂದ್ರೆ ಹಾಯ್ಕೊಂಡು ಜಡಿತಾವ ಮನ್ಯಾಗ. ಅದಕ್ಕಾಗಿ ಇವತ್ತ ಒಂದ ದಿವಸ ನಾವು ಜಾಗರಣೆ ಮಾಡೋನು. ಇದರ ಫಲ ಗಾಲಿಬ ಸಾಹೇಬ ನಮಗ ನಿಮಗ್ ಕೊಡ್ತಾನೆ ಹಿಂಗ. ನೀನು ಗಟ್ಟಿ ಮಾತ್ರ ತಂಗಿ ನಡಿಯ ಗುರವಿಗೆ ನೆಂಬಿ, ಗುರವಿಗೆ ನೆಂಬಿ. ಸುಳ್ಳ ತಿರುಗಬೇಡ ಆಗಿ ನೀನು ರಂಬಿ ಹವದು ನೀನು ರಂಬಿ. ತತ್ವ ಸಾರ ತಿಳಿದು ನಡಿಯ ಆಗಬೇಡ ಜಗದಾಗ ಹೊಂಬಿ, ಆಗಬೇಡ ನೀನು ಹೊಂಬಿ. ನೀನು ನಡಿಯ ಭಗವಂತಗ ನಂಬಿ, ಭಗವಂತಗ ನಂಬಿ.
ಆಲ್ಮೇಲ ತಾಲೂಕ ಪೈಕಿ ಖುದ್ದ ನಂದು ಮದರಿ ಗ್ರಾಮ.
ಹೌದು. ಏನೈತ್ರಿಪ್ಪ?
ಅಲ್ಲಿ ವಾಸ ಮಾಡಿದ ಸದ್ಗುರು ಸಮರ್ಥ ಸಂಗನ ಬಸವೇಶ್ವರ. ಸದಾ ನನ್ನ ಸಂಘಕ್ಕೆ ಮಾತ್ರ ಆ ಗುರುವಿಂದ ಆಧಾರ. ಎಲ್ಲ ಕಷ್ಟಗಳು ಆಗ್ತಾವ ತಂಗಿ ಕೇಳ ಪರಿಹಾರ. ಆತ್ಮ ಎಂದು ಸತ್ಯ ಇಲ್ಲ, ಸತ್ತು ಎಂದು ಹುಟ್ಟೇ ಇಲ್ಲ. ಆ ನಿನಗೆ ನಾಲ್ಕು ಮಂದಿ ವೈದು ಖರೆ ಊರ್ಯಾಗಿರ್ತಾರಲ್ಲ. ಹಾಗೆ ಏ ಹಾದಿ ಹೊತ್ಕೊಂಡು ಒಬ್ಬ ಉದಯಕ ಹೊರಟಿದ, ಹಾದಿ ಹೊತ್ಕೊಂಡು ಒಬ್ಬ ಉದಯಕ ಹೊರಟಿದ, ಪಾದಿಟ್ಟು ಪಾತಾಳಕ ಶೋಧ ಮಾಡಿ ಒಬ್ಬ ಸುದ್ದಿ ತಂದಿದ ಹೋಗಿದ. ಹಾದಿ ಹೊತ್ಕೊಂಡು ಒಬ್ಬ ಹಾದಿ ಹೊತ್ಕೊಂಡು ಒಬ್ಬ ಉದಯಕ ಹೊರಟಿದ, ಹಾದಿ ಹೊತ್ಕೊಂಡು ಉದಯಕ ಹೊರಟಿದ, ಪಾದಿಟ್ಟು ಪಾತಾಳಕ ಶೋಧ ಮಾಡಿ ಒಬ್ಬ ಸುದ್ದಿ ತಂದಿದ ಹೋಗಿದ ಸೀತಾಳಕ. ಹಾದಿ ಹೊತ್ಕೊಂಡು ಒಬ್ಬ ಗಿಡ ಏರಿ ಒಬ್ಬ ಹಾಡಿದ ಪದ ಬಂದು ಬಾಯಿ ಇಲ್ಲದ ಮೂಕ. ಪಡವಿ ಹುಡುಕಿದರೆ ಎಲ್ಲೆಲ್ಲಿ ಸಿಗಲಿಲ್ಲ ಆತನ ಸೌತೂಕ. ಎಡವಿ ಬಿದ್ದು ಒಬ್ಬ ಆಕಾಶ ಕಾರ್ಯನ, ಎಡವಿ ಬಿದ್ದು ಆಕಾಶ ಕಾರ್ಯನ ಇದ್ದ ಭೂಮಿ ತೂಕ. ಬಾಯಿ ಮುಚ್ಚಿ ಒಬ್ಬ ಸುದ್ದಿ ತಂದಿದ ಹೋಗಿದ. ಹಾ ಹಾದಿ ಹೊತ್ಕೊಂಡು ಒಬ್ಬ ಉದಯಕ ಹೊರಟಿದ, ಹಾದಿ ಹೊತ್ಕೊಂಡು ಒಬ್ಬ ಉದಯಕ ಹೊರಟಿದ, ಪಾದಿಟ್ಟು ಪಾತಾಳಕ ಶೋಧ ಮಾಡಿ ಒಬ್ಬ ಸುದ್ದಿ ತಂದಿದ ಹೋಗಿದ. ಅರ್ಧ ಮನುಷ್ಯ ಒಬ್ಬ ಆಕಾಶ ಕಾಯ್ತಿದ್ದ ನಿಂತು ಹೋಯ್ತು ದಿಕ್ಕ. ಅರ್ಧ ಗಿರದ ಮೂರು ಗಿರದ ಆಗೋದಿತ್ತು ಒಂದೇ ಆಗ್ಯದ ಯಾಕ. ಬರದ ಕಳಸ ಒಂದು ವರ್ಷದ ಮುದ್ದತ, ಬರದ ಕಳಸ ಒಂದು ವರ್ಷದ ಮುದ್ದತ, ಅರ್ಧ ಪಿತಾಂಬರಿಕ ಶೋಧ ಮಾಡಿ ಒಬ್ಬ ಸುದ್ದಿ ತಂದಿದ ಹೋಗಿದ.
ಹಾದಿ ಹೊತ್ಕೊಂಡು ಒಬ್ಬ ಉದಯ ಕವರಟ್ಟಿದ, ಹಾದಿ ಹೊತ್ಕೊಂಡು ಒಬ್ಬ ಉದಯ ಕವರಟ್ಟಿದ, ಪಾದಕ್ಕೆ ಪಾತಾಳಕ ಶೋಧ ಮಾಡಿ ಒಬ್ಬ ಸುದ್ದಿ ತಂದಿದ ಹೋಗಿಲ್ಲ ಸೀತಾಳಕ.
ಹಾದಿ ಹೊತ್ಕೊಂಡು ಒಬ್ಬ ಹಾದಿ ಹೊತ್ಕೊಂಡು ಒಬ್ಬ
ಏ ರೊಟ್ಟಿ ಬಿಟ್ಟು ಒಬ್ಬ ತಾತ ತಿಂದಾನ, ಇದು ಎಂತ ಲೆಕ್ಕ? ಹುಟ್ಟಿದ ಕಳೆದ ಒಬ್ಬ ಊರಿಗೆ ನಡೆದಾನ, ಕಟ್ಗಿ ಮನುಷ್ಯ ಟೀಕ. ಹುಟ್ಟ ತಗೊಂಡು ಹುಡುಗಾಟಿಗೆ ಮಾಡುವುದಲ್ಲ, ಹುಟ್ಟ ತಗೊಂಡು ಹುಡುಗಾಟಿಗೆ ಮಾಡುವುದಲ್ಲ, ಜವಾಬ್ ಕೊಡುವ ರೊಕ್ಕ. ಶೋಧ ಮಾಡಿ ಒಬ್ಬ ಸುದ್ದಿ ತಂದಿದ ಹೋಗಿಲ್ಲ ಸೀತಾಳಕ. ಹಾದಿ ಹೊತ್ಕೊಂಡು ಒಬ್ಬ ಉದಯ ಕವರಟ್ಟಿದ, ಹಾದಿ ಹೊತ್ಕೊಂಡು ಒಬ್ಬ ಉದಯ ಕವರಟ್ಟಿದ, ಪಾದಕ್ಕೆ ಪಾತಾಳಕ ಶೋಧ ಮಾಡಿ ಒಬ್ಬ ಸುದ್ದಿ ತಂದಿದ ಹೋಗಿಲ್ಲ ಸೀತಾಳಕ. 7 ವಾರ ದಾಟಿ ಏಳೂರು ಸೀಮಿಗೆ ಐದ ಮೂಲಿಗೆ ಬದಕ. ಕಾಳಿ ಬೋಳೆರೆಲ್ಲ ಕಾಯಿಪಲ್ಯ ಆಶಾರ ಉಪಕಾರ ಇಲ್ಲ ಅದಕ್ಕ. ತಳದಾಗೆ ವಾರ್ಯಾಗಿ ತಳಕ ಬಿದ್ದಿದ್ದು, ತಳದಾಗೆ ವಾರ್ಯಾಗಿ ತಳಕ ಬಿದ್ದಿದ್ದು, ಯಾರಿಗೆ ಹೇಳುದು ಎದಕ್ಕ? ಶೋಧ ಮಾಡಿ ಹೋಗಿಲ್ಲ ಸೀತಾಳಕ. ಹಾದಿ ಹೊತ್ಕೊಂಡು ಒಬ್ಬ ಅಂದ್ರ ಕವಿಗಳ ಥೇರಿ ಅಂದ್ರ ಬಹಳ ವಿಚಿತ್ರ ಇರ್ತದೆ.
ಹೌದ್ರಿಪ್ಪ.
ರವಿ ಕಾಣ್ಲಾರ ವಸ್ತು ಕವಿ ಕಂಡಿದ್ದಾನಂತ.
ಹೌದು.
ಇದೇ ಆಲ್ಮೇಲ್ ರಾಮಸಿಂಗ್ ಕವಿಗಳು ಎಂತಿಂಥವು ಪದ್ಯಗಳು ಮಾಡಿ ಹೋಗ್ಯಾರ, ಅವೆಲ್ಲ ಗಾಳಾಗಿಬಿಟ್ಟ ಇವತ್ತಿನ ಪರಿಸ್ಥಿತಿಯಾಗ. ನಮ್ಮ ಶಿವ ಸರ್ ಹೇಳಿದಂಗೆ ಈ ಜಾನಪದ ಕಲೆ ನಶಿಸ್ಲಕತ್ತದಪ್ಪ.
ಹೌದು.
ಇದೆಲ್ಲ ಕಂಪ್ಯೂಟರ್ ಕಡೆ ಸಿನಿಮಾದ ಕಡೆ ಎಲ್ಲ ಮಂದಿ ತಿರುಗ್ಯದ, ಇಂಥವು ಬಂಗಾರಂಥವು ಕಲೆಗಳೆಲ್ಲ ಮುಳುಗಲಕತ್ತವ ಅಂತ ಹೇಳಿದ್ರಲ್ಲ, ಅದು ಸತ್ಯ ಅದ.
ಹೌದು ಹೌದ್ರಿಪ್ಪ.
ಎಂತಿಂಥವ್ರು ಇದೇ ಆಲ್ಮೇಲ್ದೊಳಗೆ ಎಂತಿಂಥವು ಪದ್ಯಗಳು ಮಾಡ್ಯಾರ. ಇದೇ ನಾಗರ ಪಂಚಮಿಗೆ ಏನು ಹಾಡ್ಕಿ ಪ್ರಾರಂಭ ಮಾಡ್ಯಾರಲ್ಲ ಅವರು, ಇಂದಿನವರೆಗೆ ಹೆಂಗೆ ನಡೆದದ. ಇದೇ ಒಂದು ನಾಗರ ಪಂಚಮಿ ಪದ್ಯ ಮಾಡ್ಯಾರ. ಇರ್ಲಿ, ಈಗಂತೂ ವಿಷಯ ಬೇರೆ ನಡೀತಾವ. ಮತ್ತು ನಾಗರ ಪಂಚಮಿ ಬಂದಾಗ ಅದೇ ನಾಗರ ಪಂಚಮಿ ಪದಾನೇ ನಿಮ್ಮ ಮುಂದೆ ಹಾಡ್ತೀನಿ. ಅವ್ರು ಹ್ಯಾಂಗೆ ಸವಿಸ್ತಾರ ಮಾಡ್ಯಾರಿ, ಹೊಟ್ಟಿ ಕೈ ಹೊಡೆದು ನಗಬೇಕು ಆ ನಮೂನೆ ಅದ.
ಹೌದು.
ಅದು ಹಿಂಬರಿಕೆ ವಿಮರ್ಶೆ ಅರ್ಥ ಮಾಡಿದ್ರೆ ಈ ಶರೀರದ ಬಿಟ್ಟು ಹೊರಗಿಲ್ಲೇ ಇಲ್ಲ, ಹಿಂಗೆ ಮಾಡ್ಯಾನ ರಾಮ್ ಸಿಂಗ್ ದಾದ ಪದ.
ಹೌದು ಹೌದ್ರಿಪ್ಪ. ಹೌದು.
ಅದಕ್ಕೆ ಈಗಾದರೂ ಕವಿಗಳೇನಂತಾರ, ಹಾದಿ ಹೊತ್ಕೊಂಡು ಒಬ್ಬ ಉದಯಕ್ಕೆ ಹೊರಟಿದ ಪಾದಿಟ್ಟು ಪಾತಾಳಕ, ಶೋಧ ಮಾಡಿ ಒಬ್ಬ ಸುದ್ದಿ ತಂದಾನ ಹೋಗಿದ್ದ ಸೀತಾಳಕ. ಯಾಕಂದ್ರೆ ನಾವೇ ಶಾಣೆತನ ಕಲಿಸೋದು ಬೇಡ. ಯಾಕಂದ್ರೆ ಎತ್ತಾರ ಅವ್ರು, ಅವರೇ ಹೇಳ್ತಾರೆ, ಅವರೇ ಕೇಳ್ತಾರತ್ತೆ ಏನಿಲ್ಲ.
ಹೌದು ಹೌದು ಹೌದ್ರಿ, ಕರೆ ರೀ.
ಬಂದ್ರೆ ಯಾಕಂದ್ರೆ ಗುರುವಿನಲ್ಲಿ ಹೋಗಿ ಏನೇನು ಕಲ್ತಾರ ಅನ್ನುವಂಥದ್ದೊಂದು ಪರೀಕ್ಷೆ ಅದ ಅಷ್ಟೇ.
ನೋಡಮಲ್ರಿ, ನೋಡಮ್ರಿ.
ನಿಮ್ಮ ನಿಮ್ಮ ಗುರುಗಳ ಬಳಿ ಹೋಗಿ ನೀವೇನು ಪಡ್ಕೊಂಡು ಬಂದಿರಿ, ನಮ್ಮ ಗುರುಗಳ ಬಳಿ ಹೋಗಿ ನಾವೇನು ತೊಗೊಂಡು ಬಂದೀವಿ, ಬಿಚ್ಚಿಡ್ಬೇಕಾಗ್ಯದ.
ಇದ್ರ ಉತ್ತರ ರೀ.
ಆ ತಕಡಿ ದೈವದ ಕೈಯಾಗದ, ನಮ್ಮ ನಿಮ್ಮ ಕೈಯಾಗಿಲ್ಲ ತಂಗಿ. ಅದಕ್ಕೆ ಏನು ಹೇಳ್ತಾರ ಅವರು, ಕಾಳಿ ಬೋಳೆರೆಲ್ಲ ಕಾಯಿಪಲ್ಯ ಆರ್ಸ್ಯಾರ, ಉಪ್ಪು ಖಾರ ಇಲ್ಲ.
ಅವ್ರ ಕೈಯಾಗ
ಅದಕ್ಕೆ ಏಳೂರು ಸೀಮಿಗೆ ಏಳೂರು ದಾಟಿ ಐದು ಮೂಲಿಗೆ ಬದಕ ತಳದಾಗೆ ವಾರ್ಯಾಗಿ ತಳಕ ಬಿದ್ದಿದ್ದು ಯಾರಿಗೆ ಹೇಳೋದು? ಅದಕ್ಕೆ ಎಲ್ಲಿ ವಿಷಯ ಹೊಡೆದಾನ್ರಿ ಕವಿ?
ಹೌದು
ತಳದಾಗೆ ವಾರ್ಯಾಗಿ ತಳಕ ಬಿದ್ದಿದ್ದು ಅಂದ ಕೂಡಲೇ ಹೊರಗೆ ವಿಚಾರ ಮಾಡಿದ್ರೆ ಹಲ್ಕಟ್ಟ ಆಗ್ತದ ಶಿಶಿಲ.
ಹೌದು ಹೌದು, ಹಲ್ಕಟ್ ಆತ್ರಿ.
ಹಂಗೆ ಇರಂಗಿಲ್ಲ ಯಾವಾಗಲೂ. ಅಂಥ ದೃಷ್ಟಿ ಹಚ್ಚಿ ಕಾವ್ಯ ರಚನೆ ಮಾಡಲ್ಲ ಯಾರು ಕವಿಗಳು.
ಹೌದು ಹೌದ್ರಿಪ್ಪ.
ಅದಕ್ಕೆ ಈಗ ಆ ಬ್ರಹ್ಮಾನಂದದ ಸುಖ ನೀ ತಿಳಿಬೇಕಾಗಿದ್ರೆ ಜಗತ್ತದೊಳಗೆ ಸತ್ತು ಸಾಯದಂಗೆ ಇದ್ದು ಇಲ್ಲದಂಗೆ ಗಾಳಿ ಬಿಷಾವಲಿ ಪೀರ್ ಹೆಂಗೆ ವರ್ಷ ಜಾತ್ರೆ ಮಾಡಿಸ್ಕೋತಾನ ಹಂಗೆ ದೇವ್ರಾಗಬೇಕಾಗಿದ್ರೆ ಏನು ಮಾಡ್ಬೇಕಪ್ಪ?
ಏನ್ ಮಾಡ್ಬೇಕ್ರಿಪ್ಪ?
ಐದು ಮೂಲಿ ಬದುಕತ್ರಿ. ಇದು 1 2 3 4 5. ತಳದಾಗೆ ವಾರಾಗಿ ತಳಕ ಬಿದ್ದಿದ್ದು ಯಾರಿಗೆ ಹೇಳೋದು? ಅದಕ್ಕೆ ನಾವು
ಹೌದು ಹೌದ್ರಿಪ್ಪ.
ಅದಕ್ಕೆ ತನ್ನ ತಾನು ಅರಿದೊಡೆ ಮುಕ್ತ, ತನ್ನ ತಾನು ಅರಿದಿದ್ರೆ ಹೇಗೆ ವಿರಕ್ತ ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದು ಹೌದ್ರಿಪ್ಪ, ಹೇಳ್ತಾರ್ರಿ.
ನೀನು ವಿರಕ್ತಾಗಿ ವಿರಕ್ತತೆಯ ಮಹಿಮೆ ತಿಳಿಬೇಕಾಗಿದ್ರೆ ಮೊದಲು ಏನು ಮಾಡಬೇಕು? ಆಧಾರದಲ್ಲಿ ಭದ್ರ ಮಾಡ್ಕೋ.
ಹೌದು
ಆಧಾರ ಸ್ವಾದಿಷ್ಟ ಮಣಿಪುರಿ ಶುದ್ಧ ಶಿಖಬ್ರಹ್ಮ ಪಶ್ಚಿಮ ತನಕ ಏರ್ಬೇಕಾದ್ರೆ ಆಧಾರದೊಳಗೆ ಪಾಯ ಬಂದೋಬಸ್ತ್ ಇರ್ಬೇಕಂತ ಹೇಳ್ತಾನೆ.
ಹೌದು ಹೌದ್ರಿಪ್ಪ.
ಅದಕ್ಕೆ ಖಾಜ ಹೇಳ್ದ, ಮಂದಿರದೋಳು ನೋಡಿರೋ ಮನೋಹರ ಪ್ರಿಯನ, ಹೊರಗುನು ಅದಾನ ಒಳಗುನು ಅದಾನ ತಂಗಿ.
ಹೌದು ಹೌದು
ಮಂದಿರದೊಳಗೆ ನೋಡಂದ ಕೂಡಲೇ ನನ್ನ ಮನೆಗೆ ನೋಡಂದನಲ್ಲ ಅಂತೇಳಿ ಹೇಳಿ ಹಂಗಲ್ಲ, ಹೊರಗನು ಸಾಕ್ಷಿ ಇದ್ದಾನ, ಒಳಗುನು ಅದಾನ, ಬೇವು ಬೆಳಗುನು ಅದಾನ.
ಹೌದು, ಮತ್ತೆ ಎಂತ ಮೋಟ ಆತ್ವ. ಹೌದು ಹೌದು,
ಅದಕ್ಕೆ ಅಲ್ಲಿ ವಾರ ಆಯಿತು ಕೆಲಸ ಕೊಡ್ಲಿಲ್ಲಪ್ಪ ಅಂದ್ರೆ ಯಾರಿಗೆ ಹೇಳೋದು? ಅದಕ್ಕೆ ಮುಂದೆ ಏನತ್ತಾನ ಮುಂದೆ,
ಏನಂತಾರಪ್ಪ?
ಏ ಅಂದೆವಾಡಿ ತರ್ಕಶಾಸ್ತ್ರದ ಕವಿಗಳಿಗೆ ನಿಂದ ಅಡಕಿ ಮೂರ್ಖ, ಒಂದರೋಳು ನೂರು ಒಂದ ಕಳೆದ ನೋಡು ಒಂದಕ್ಕೊಂದೇ ಸಾಕ. ಆನಂದ ನಿಜ ವಸ್ತು ಗೈಬಿಷನಲ್ಲಿ, ಆನಂದ ನಿಜ ವಸ್ತು ಗೈಬಿಷನಲ್ಲಿ, ಒಂದಕ್ಕೆ ಎರಡು ಅದಕ್ಕ ಶೋಧ ಮಾಡಿ ಹೋಗಿದ ಸೀತಾಳಕ. ಹಾದಿ ಹೊತ್ಕೊಂಡು ಒಬ್ಬ ಹಾದಿ ಹೊತ್ಕೊಂಡು ಒಬ್ಬ ಉದಯಕ ಹೊರಟಿದ, ಹಾದಿ ಹೊತ್ಕೊಂಡು ಒಬ್ಬ ಉದಯಕ ಹೊರಟಿದ, ಪಾದಿಟ್ಟು ಪಾತಾಳ ಶೋಧ ಮಾಡಿ ಹೋದ.